ಏ ತಂಗಿ ಒಂದ್ ಮಾತ್ ಅಂತಾರ ನಮ್ ಹಿರ್ಯಾರು ಆ ಹಾದಿಗ್ ಹೋಗವ್ರಿಗೆ ಎಪ್ಪ ಅಂದ್ರೆ ಯಾರು ಹುಟ್ಟಿದ ಮಗನೇ ಹೌದು ಹೌದಿಲ್ಲ ತಂಗಿ ಹಾಡದ ತಾಯಿಗೆ ತಾಯಿ ಅದ ಚಿಗವ್ವ ದೊಡ್ಡವ ನಮ್ಮವ್ವ ನಿಮ್ಮವ್ವ ಅಂದೇ ಹೌದು ಇದು ತೆಲಗಿಟ್ಕೋ ತಂಗಿ ಸುಮ್ಮ ಮಾತಾಡೋದಲ್ಲ ವಿಷಯ ಮಾತಾಡೋದಂದ್ರ ಒಂದು ಮಾತು ತಂಗಿ ಏ ಗಪ್ಪ ನೀವು ಗಪ್ಪ ನೀವು ಇಬ್ರು ಅಣ್ಣ ತಮ್ಮ ತಂಗಿ ಆ ರೊಕ್ಕ ನಮ್ಮ ಅಣ್ಣ ಸಬದಾಗಿ ಬಿಚ್ಗೊಳಕ್ ಬಂದ್ ಹುಸ್ ತಂಗಿ ನಾ ರೊಕ್ಕ ಬಿಚ್ಗೊಳಕ್ ಬಂದಿಲ್ಲ ನೀನು ಪಿನ್ನದ್ ರೊಕ್ಕ ಬೀಳಕತ್ತಿತ್ತು ಅದನ್ನ ಹೊಳ್ಳಿ ಹಾಕಿ ಎಲ್ಲಿ ಪಿನ್ನಾಗಿ ನಾ ಕೈ ನಡಂಗದೇ ಬಂದಾನ ತಿಳ್ಕೋ ಬಾಳ ಮಜಾ ಆಗ ಅದಕ್ಕಾಗಿ ಒಂದ್ ಮಾತ ತಂಗಿ ಇನ್ನೊಂದು ಮಾತು ಹೇಳಿದ್ರು ಏನಂತ ಆ ಮಗ ಇರ್ಲಿಲ್ಲ ಅಂದ್ರೆ ತಾಯಿ ಎದ್ದುನು ವ್ಯರ್ಥ ಆ ಮಗ ಹುಟ್ಟದ್ರೆ ತಾಯಿ ಒಂದು ಪಟ್ಟ ಬರ್ತದಂತ ಹೇಳಿ ಹಿಂಗ ವಿಚಾರ ಮಾಡಿಕೊಂಡ ಒಂದ ಸೂರಮ್ಮ ದೇವಿ ಉದಾಹರಣೆ ಕೊಟ್ಟಳು ಬೀರ್ ಉದಾಹರಣೆ ಏನಂತ ಕೊಟ್ಟ ಬೀರ್ ದೇವ್ರ ಯಾವಾಗ ತಾಯಿ ಸೂರವ್ನು ಹಟ್ಟೆ ಹುಟ್ಟದ ಅವಾಗೆ ತಾಯಿಗೆ ಒಂದು ಪದವಿ ಬತ್ತು ಮಗ ಹುಟ್ಟಿದ ಬಳಿಕ ತಾಯಿ ಹೆಸರು ಬೆಳೀತು ಅಂತ ಹೇಳಾಳು ನೀವೆಲ್ಲ ಕೇಳಿರಿಲ್ಲ ಹೌದ್ ನಾ ಕೇಳಿ ತಂಗಿ ಏನ ಸೂರವ್ನೆ ಬೀರಪ್ಪ ಹಾಡದಳು ಏನು ಬೀರಪ್ಪನೇ ಸೋರಾವ್ ಹಡ್ದ ಎಲ್ಲಿ ಬತ್ತೋ ರೀ ಇಲ್ಲ ನಾನು ಬಲಿ ಯಾವತ್ತು ಬೆರೆಸಿಗೆ ಬೀಳ್ತದ ಅಂತೇಳಿ ನೀವು ನಾನು ಕರೆಸಿ ನನ್ಗೆ ಗೊತ್ತದ ಇಲ್ಲಿ ಒಂದು ವಿಚಾರ ಮಾಡ್ಬೇಕ ಮಾತಾ ಏನು ಮಾಡೋದ್ರಿಪ್ಪ ತಂಗಿ ಹಡದಕ್ಕಿ ತಾಯಿ ಸೋರವ್ವ ಅದ ಪಡದಕ್ಕಿ ಮಾಯವ್ವ ಹದಿಮೂರು ದಿವಸದ ಕಂದ ಅಡಿವಿ ಆರನಕ್ಕೆ ಬಿಡಬೇಕಾಯ್ತು ಯಾಕೆ ಬಿಡಬೇಕಾಯ್ತು ಅಂದ್ರೆ ಅವನ ಹಣಿ ಬರದೊಳಗೆ ರೇಷ ಬರೆದಿತ್ತು ಏನಂತ ಕರ್ಮ ತೇರ ಅಚ್ಚಾಯಿತು ಕಿಸ್ಮಾತ ತೇರ ದಾಶಿಹೇ ನೇತೇರ ಸಾತ್ ಗರ್ಮೆ ಮೂತ್ರ ಕಾಶಿ ಹಿಂಗಂದ್ರೆ ಏನಿಪ್ಪ ಯಾವ ಹಣೆ ಬರದ ಪರಮಾತ್ಮ ಬರೆದಿರ್ತಾನಲ್ಲ ಅದರ ತಕ್ಕಂತೆ ಅದನ್ನು ನಾವು ನಡಿಲೇಬೇಕಾಗ್ತದ ಅದನ್ನು ಅನುಭವಿಸಲೇಬೇಕಾಗ್ತದ ಹೌದಾ ಅದಕ್ಕಾಗಿ ಬ್ರಹ್ಮ ಲಿಪಿ ಇತ್ತು ಏನತ್ತ ತಾಯಿ ಸೂರವ್ವ ಮಗ ಬೀರಪ್ಪ ಹಡಿಬೇಕಾದ್ರೆ ಸುಮ್ಮ ಹಡದಿಲ್ಲ ಹನ್ನೆರಡು ವರ್ಷ ಅನ್ನ ನೀರು ಇಲ್ಲದೆ ಉಪವಾಸ ಮಾಡಿ ಜಪತಪ್ಪ ಮಾಡಿ ಆ ಸಾಕ್ಷಾತ್ ಶಿವನ ಕಡಿಂದು ಆ ವರ ಪಡ್ಕೊಂಡಿದ್ಳು ಅವನೇ ಮುಂದೆ ಜಗತ್ತದೊಳಗೆ ಬೀರಪ್ಪ ಆದ ತಿಳ್ಕೊಬೇಕು ತಂಗಿ ಮಗ ಮಗ ಅಂತ ಕೇಳಬೇಡ ಹೆಂಗದು ಗೊತ್ತ ಒಂದು ಮಾತು ಆ ಈಗ ನಮಗೂನು ಒಂದು ಮಗ ಅದ ಬಹುತೇಕ ಇಲ್ಲೊಂದು ವಿಚಾರ ಮಾಡ್ರಿ ಆ ತಾಯಿ ತಾಯಿಯಲ್ಲಿ ಎರಡು ಗುಣ ಅಂತ ಹೇಳ ನಿಮ್ಮ ಮಗ ಒಂದು ಮಾತು ಹೇಳ್ತೀನಿ ಯವಾ ಹೊಲ್ದಾಗ ನಾಯಿ ಸಾಕ್ಯವು ನಾಯಿ ಹಾಕ ಕರೆ ಇವತ್ತು ನಾವು ಹಾಡ್ಲಿಕ್ಕೆ ಬಂದೆವು ನಾಗಣಸವ್ರು ಊರಿ ಇವತ್ತು ನಾವು ಹಳಸಿದ ಹಾಕಲಿ ತಂಗುಳದ್ ಹಾಕಲಿ ಬಂಗುಳದ್ ಹಾಕಲಿ ಅದನ್ನ ಹಳಸಿದ್ದು ನಮ್ಮ ಹೊಲ ಕಾವಲು ಮಾಡ್ಲಕ್ಕತ್ತದ ಮತ್ತು ಒಂಟ ಮಗ ಅದ ಬೆಳೆದು ದೊಡ್ಡವಾಗಲಿ ನಮ್ಮ ಕೈ ಬರ್ಲಿ ಸಜ್ಕ ಹಾಲ ತುಪ್ಪ ಉಣಸಿವಿ ಅದು ಕುಡಿದು ಊರ ತಿರುಗತದ ನಾಯಿ ಶ್ರೇಷ್ಠ ನಿನ್ನ ಮಗ ಶ್ರೇಷ್ಠ ಕಳಸ ಏನು ಮಾತು ಹೇಳುದು ತಂಗಿ ವಿಚಾರ ಮಾಡ ತಂಗಿ ಮಾತು ಬಿಟ್ಟು ಮಾತಾಡಬೇಡ ಅದ ಮಗ ಶ್ರೇಷ್ಠ ಅಂತ ಹೇಳ್ದಿ ನನಗೂನು ಒಂದು ಮಗ ಅದ ಕರಿ ಅದಕ್ಕೆ ಹಾಲ ತುಪ್ಪ ಉಣಿಸಿ ಸಜ್ಕ ಉಣಿಸಿ ಬಿಟ್ಟಿನಿ ಅದು ಕುಡ್ಕೋತ ಊರ ತಿರ್ಗ್ಯಾಳಕತ್ತದ ಹಳಸಿದ ತಂಗ್ಳದ ತಿಂದು ನಾಯಿ ಹೊಲ್ದಾಗ ಕಾವಲು ಮಾಡ್ಲಾಕತ್ತದ ಏನು ನೀನು ಮಗ ಶ್ರೇಷ್ಠ ಏನು ನಾಯಿ ಶ್ರೇಷ್ಠ ಮಕ್ಕಳಾಯವು ಯಾವ ಮಕ್ಳತ್ತೀವು ಮಂಜನ ಮಕ್ಳು ಅಯ್ಯ ಎಲ್ಲಿ ವಿಚಾರ ಮಾಡ ತಂಗಿ ಅದು ಅಲ್ಲ ಎಲ್ಲಿ ಒಂದು ಮಾತ ಐದು ನಿಮಿಷ ಮಾತಾಡೋಣ್ರೆ ಹಾಂ ಎಲ್ಲರ ಅಪ ಅಪಕ್ಷೀತ ತಾಯಿ ಬದ್ದಲ್ಲಿ ಒಂದು ಮಾತು ಮಾತಾಡಿ ಹಾಂ ಮುಂದೆ ಪದ ಹಾಡೋದದ ಅದ ಎಲ್ಲರ ಅಪಕ್ಷೀಯದಿಂದ ನಮಗೆ ಯಾಕಂದ್ರೆ ಬೇಡದೊಟ್ಟರು ರೊಕ್ಕ ಕೊಟ್ಟು ಕರೆಸಿರಿ ನಮಗೇನು ಹಾಟು ಸುಲಭ ಕರೆಸಿಲ್ಲ ನಾವು ಬಂದ ಏನರೇ ದಾನ್ಲಿ ಮಾಡಿ ಹೋದೆ ನೀವು ಕೊಟ್ಟಿದ ರೊಕ್ಕ ನಮಗೆ ಹೊಟ್ಟಿಗೆ ಹತ್ತಲ್ಲ ಹೌದು ನೀವು ಬಂದಿದ್ದಕ್ಕೆ ಒಂದು ಕೆಲಸ ಸಫಲತೆ ಆಗಬೇಕು ಅದಕ್ಕಾಗಿ ಇರಲಿ ತಂಗಿ ಮಗನ ಪಾಲು ಹಿಡಿದು ಮಾತಾಡ್ಯಾಳ ತಾಯಿ ಪಾಲು ನರಗೆ ಬಿಟ್ಟಾಳ ಅದ ಅದಕ್ಕೆ ಹೇಳ್ತಾರ ಮಾತ್ ಹೌಸ್ ಈಸ್ ಫಸ್ಟ್ ಕ್ಲಾಸ್ ರೂಮ್ ಮದರ್ ಈಸ್ ಫಸ್ಟ್ ಟೀಚರ್ ಅಂತ ಹೇಳ್ತಾರೆ ನೋಡ್ರಿ ಎಂತ ಹೇಳ್ತಾರ ಇಂಗ್ಲೀಷ್ ಕವಿಗಳು ಹೇಳ್ತಾರ ಹೌಸ್ ಈಸ್ ಫಸ್ಟ್ ಕ್ಲಾಸ್ ರೂಮ್ ಮದರ್ ಈಸ್ ದ ಫಸ್ಟ್ ಟೀಚರ್ ಅಂತ ಹೇಳ್ತಾರ ತಯ್ ತಂಗಿ ತಾಯಿನೇ ಮೊದಲನೇ ಗುರು ಮನಿನೇ ಮೊದಲನೇ ಪಾಠ ಶಾಲೆ ಜನನಿನಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರೆ ಹಾಂಗ ಮಗನಿಂದ ಪಾಠ ಕಲಿತ ತಾಯಿಯರು ಎಲ್ಲಿ ಧನ್ಯರು ಅಂತೇಳಿ ಅಂದಾರ ಯಾವ ಶಾಸ್ತ್ರದಾಗ ಅಂದಾರ ಯಾವ ಪುರಾಣದಾಗ ಅಂದಾರ ಯಾವ ಲೌಕಿಕದಾಗ ಅಂದಾರ ಇದು ಒಂದೇ ಮಾತು ನೀ ಬಿಡಿಸ್ಕೊಡ್ಬೇಕು ನನ್ನ ತಂಗಿ ನನ್ಕ ಹೆಚ್ಚಾಗಿ ಹೇಳತ್ತೇಳಿ ಇವತ್ತು ನಾ ಸಬದ ಕೈಯತ್ ಹೇಳ್ತೀನಿ ಹೌದಾ ಈಗ ಹಲವಾರು ಗಾಡಿ ಮೇಲೆ ಬರೀತಾರೆ ಏನತ್ತ ತಾಯಿ ಆಶೀರ್ವಾದ ಹೇಳಿ ಬರೀತಾರ ಮತ್ತ ನಿನ್ನ ಮಗನ ಆಶೀರ್ವಾದ ಹೇಳಿ ಯಾಕೆ ಬರೆಯಲ್ಲ ನಿನ್ನ ಮಗನ ಕೆಲಸ ಇಲ್ಲ ಬರ ಕೆಲಸ ಮಾಡೋದಲ್ಲ ಏ ಇಲ್ಲಿ ತಿಳ್ಕೋದದ ಒಂದು ಮಾತು ಹೇಳ್ತೀನಿ ತಾಯಿನೇ ಮೊದಲನೇ ಗುರು ಪಾಠ ಶಾಲೆ ಅಂತಕ್ಕಂಥ ಮಾತು ಒಂದು ಮಾತು ಹೇಳ್ತೀನಿ ಇದೊಂದು ಮಾತು ಕೇಳ್ಕೊಂಡು ತಾವು ಪುನೀತ್ರಾಗ್ಬೇಕು ಜೀವನ್ದಾಗ ಯಾಕಂದ್ರೆ ಈಗಿನ ದಿನಮಾನ ಎಂತದ್ ಬಂದದಂದ್ರ ಕ್ರತಾವಿಗ ಬಂಗಾರ ವರ್ಣ ಇತ್ತು ತ್ರೇತಾವಿಗ ಚಾಂದಿ ವರ್ಣ ಆಯಿತು ದ್ವಾಪಾರವೀಗ ತಾಮ್ರ ವರ್ಣ ಇತ್ತು ಇದು ಕಲಿಯುಗ ಕೆಬ್ಬಣ ವರ್ಣ ಆಯಿತು ಅಪ್ಪ ಯಾರ ಶ್ವಾಸ ಯಾರಿಗಿಲ್ಲ ಅಪ್ಪನ ಶ್ವಾಸ ಮಗನಿಗಿಲ್ಲ ಮಗನ ಶ್ವಾಸ ಅಪ್ಪಗಿಲ್ಲ ಹೆಣ್ತಿ ಶ್ವಾಸ ಗಂಡಗಿಲ್ಲ ಗಂಡನಿಸ್ವಾಸ ಹೆಂಡತಿಗಿಲ್ಲ ಇದು ಕೆಟ್ಟ ಕಲಿಕಾಲ ಹುಟ್ಟಿ ಬತ್ತು ಕೆಟ್ಟ ಕಲಿಕಾಲದಾಗ ಇಂಥ ಜನ ಹುಟ್ಟಿ ಬತ್ತು ಯಾಕೆ ಮಾತು ಹೇಳ್ತೀನಿ ಅಂದ್ರ ನೋಡ್ರಿ ಮನೆಯಾಗ ತಾಯಿ ತಂದೆ ನಮಗೆ ಹಡದ ಜಾಕಿ ಜತನ ಮಾಡ್ಯಾರ ಹಡದ ತಾಯಿ ತಂದಿನ ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು ನಾಯಿನೇ ತಂದು ಮನೆಯಾಗ ಸಾಕೋದು ಹೌದು ಆ ನಾಯಿಗೆ ಬ್ರೆಡ್ ಬಿಸ್ಗಿಟ್ಟ ಹಾಲ ಹಣ್ಣು ಹಾಕಿ ನೋಡ್ಕೋದು ಆ ಹಡದ ತಾಯಿ ತಂದಿನ ಒಯ್ದು ಎಲ್ಲರ ಬಿಡೋದು ಆ ನಾಯಿ ಹೇಸಿಗೆ ಮಾಡಿದ್ರು ಇವರೇ ಬೆಳೆಯೋದು ಒಂದಕ್ಕೆ ಮಾಡಿದ್ರು ಇವರೇ ಬೆಳೆಯೋದು ಎರಡಕ್ಕೆ ಮಾಡಿದ್ರು ಇವರೇ ಬೆಳೆಯೋದು ಪಾ ಅದೇ ನಾಯಿಗೆ ಹಾಕುವ ಹಾಲ ಬ್ರೆಡ್ ಬಿಸ್ಕೆಟ ಹಡದ ತಾಯಿ ತಂದಿ ಸಾಯತನ ಹಾಕಿ ನೋಡ್ಕೊಂಡ್ರೆ ಅವರು ಅಮ್ಮ ಆಶೀರ್ವಾದ ಮಾಡಿದ್ರೆ ನಿಮ್ಮ ಏಳಕ್ಕೆ ಬಳತಾನೆ ನಿಮ್ಮ ಮನೆಗೆ ಬರುವುದಿಲ್ಲ ಅಂತ ಹೇಳ್ತದೆ ಶಾಸ್ತ್ರ ಹೌದು ಹೌದ್ರಿ ಅದನ್ನು ಬಿಟ್ಟೇವು ನಾವು ಹಡದ ತಾಯಿ ತಂದಿನ ಮರ್ತೇವು ಒಯ್ದು ರುದ್ರಾಶ್ರಮಕ್ಕೆ ಬಿಟ್ಟು ಬಂದೆವು ಕರೆ ಹ್ಯಾಂಗಾಗೋದದ ರೀ ಇಲ್ಲ ತಿಳ್ಕೊರಿ ತಾಯಿ ಕಳ್ಳ ಎಂಥದ್ದು ಇರುತ್ತದ ಒಂದು ಮಾತು ಹೇಳಿಬಿಡೋದ ಜಗತ್ತದೊಳಗೆ ತಾಯಿ ಅಂತ ಕಳ್ಳ ಇನ್ನೊಂದು ಭೂಮಿ ಮ್ಯಾಲೆ ಯಾರ್ದು ಇಲ್ಲ ಹೆಂಡತಿ ಬರ್ತಾಳೆ ಎಲಿತನ ನಿನ್ನಲ್ಲಿ ಶಕ್ತಿ ಇರುತ್ತಾನ ನೀ ದುಡಿತನ ನೀನೇ ಜರ ನೆಲ ಹಿಡಿದೆ ಅಂದ್ರೆ ನಿನಗೆ ಬಿಟ್ಟು ತವ್ರ ಮನೆಗೆ ಹೋಗ್ತಾ ಹೌದು ಕರೆ ಹಡದ ತಾಯಿ ಬಿಟ್ಟು ಹೋಗಕ್ಕೆಲ್ಲ ಅಲ್ಲ ಅಪ್ಪ ನಿನಗೆ ಒಂಬತ್ತು ತಿಂಗಳ ಹೊತ್ತು ಎತ್ತು ಸಾಕಿ ಸಲಿವಿ ಈ ತಾಯಿ ನಿನಗೆ ಭೂಮಿಗೆ ಬಿಡಬೇಕಾದ್ರೆ ಸಾವಿರ ಚೋಳ ಕಡ್ದಷ್ಟು ತ್ರಾಸ ಆಗ್ಯಾದ ತಾಯಿ ಅರೆ ಮಗನಿಗೆ ಏನಾಗ್ಯದ್ರಿ ಏನು ಗೊತ್ತದ ಇವನಿಗೆ ಏನು ಗೊರ್ತದ ತಾಯಿ ತ್ರಾಸ ಒಂದು ಮಾತು ಹೇಳ್ತೀನಿ ಜಗತ್ತದೊಳಗೆ ಎಂಥ ಜನ ಅದು ವಿಚಾರ ಮಾಡ್ಬೇಕು ನೀವು ಆ ತಾಯಿ ತಂದೆಗೆ ಇಬ್ಬರ ಮಕ್ಕಳು ನಾಗಣಸೂರಂಥ ಊರಾಗಿ ಎರಡು ಗಂಡಸು ಮಕ್ಕಳು ಮಕ್ಕಳು ಹುಟ್ಟಿದ್ರು ಅವಾಗ ತ ಮುಂದೆ ತಾಯಿ ತಂದೆ ಬಡತನ ಸಂಸಾರದಾಗಿ ಕೂಲಿ ನಾಲಿ ಮಾಡಿ ಸಾಲಿ ಕಳ ಕಲಿಸ್ರು ಎರಡೂ ಮಕ್ಕಳಿಗೆ ಇಂಜಿನಿಯರ್ ನೌಕರಿ ಬತ್ತು ಇಂಜಿನಿಯರ್ ನೌಕರಿ ಎಲ್ಲಿ ಬತ್ತು ಇಂಜಿನಿಯರ್ ನೌಕರಿ ಬಂದು ಕೂಡಲೇ ಅವ್ರಿಗೆ ಎಲ್ಲಿ ಬತ್ತು ಎಲ್ಲಿ ಹೋಗೋದು ಬತ್ತು ಡ್ಯೂಟಿ ಅಂದ್ರೆ ಆ ಹೊರಗಿನ ದೇಶಕ್ಕೆ ಅಮೇರಿಕಕ್ಕೆ ಅವ್ರಿಗೆ ಡ್ಯೂಟಿ ಆಯಿತು ಅವಾಗ ಹೋಗೋದು ಬಂದಾಗ ತಾಯಿ ತಂದೆಗೆ ಹೇಳಿದ್ರು ಎರಡು ಮಕ್ಕಳು ಏನಂತ ಏನಂತ ಅವ ಎಷ್ಟು ದಿನ ನಮ್ಮ ಸಲುವಾಗಿ ನಮ್ಮ ಪ್ರಪಂಚ ಕೈ ದುಡ್ದಿರಿ ಇನ್ನು ಮುಂದೆ ದುಡಿಬ್ಯಾಡ್ರಿ ಮೊಪ್ಪ ವಯಸ್ಸಾಗ್ಯದ ನೀನು ಅಪ್ಪ ಕಲ್ತು ಇನ್ನು ಮುಂದೆ ಕೂತ್ ನಾವು ಹೋದ ಬಳಕೆ ನಿಮಗೆ ತಿಂಗಳ ತಿಂಗಳ ಸಂಬಳ ಕಳಿಸ್ತೇವೆ ಅಂತ ಹೇಳಿ ಆ ಹೋದ ಬಳಕೆ ಅವಾಗೇನು ಫೋನ್ ಇದ್ದಿದ್ದಿಲ್ಲ ನಿಮಗೆ ತಿಂಗಳ ತಿಂಗಳ ಟಪಾಲ್ ಹೇಳಿ ಇಬ್ರು ಗಂಡಸು ಮಕ್ಕಳು ಹೇಳಿ ವಿಮಾನ ಹತ್ತಿ ಹೊರಗಿನ ದೇಶಕ್ಕೆ ಹೋದರು ಅವಾಗ ತಾಯಿ ತಿಳ್ಕೊಂಡಾಳ ನಮ್ಮ ಮಕ್ಕಳು ಇವತ್ತು ರೊಕ್ಕ ಕಳಿಸ್ತಾವ ನಾಳೆ ರೊಕ್ಕ ಕಳಿಸ್ತಾವ ಇವತ್ತು ಕಳಿಸ್ತಾವ ನಾಳೆ ಅಂತ ಹೇಳಿ ಹಿಂಗೆ ತಿಂಗಳು ಹೋಯ್ತು ಎರಡು ತಿಂಗಳು ಹೋಯ್ತು ಮೂರು ತಿಂಗಳು ಹೋಯ್ತು ಆರು ತಿಂಗಳು ಹೋಯ್ತು ಹೊರಸು ಹೋಯ್ತು ಒಂದು ಟಪಾಲಿಲ್ಲ ಒಂದು ರೂಪಾಯಿ ದುಡ್ಡಿಲ್ಲ ಇಲ್ಲ ಅವಾಗ ತಾಯಿ ಮಕ್ಕಳು ಚಿಂತೆ ಮಾಡಾಕತ್ತ ನಮ್ಮ ಮಕ್ಕಳು ಹೋದ ಕೂಡ ಬೇಡ ದೊಡ್ಡ ರೊಕ್ಕ ಕೊಟ್ಟು ಕಳೋತಿವಿ ಕೂತು ಉಂಡ್ರೆ ತಳ್ಯಾವ ಹೋದ ಬಳಕೆ ಟಪಾಲ್ ಹಾಕ್ತಿವಂದವ ಟಪಾಲೂ ಇಲ್ಲ ರೊಕ್ಕನು ಇಲ್ಲ ಏನಾಯಿತು ಅಂತೇಳಿ ತಿಳ್ಕೊಂಡು ತಾಯಿ ಆ ಮಕ್ಕಳ ಚಿಂತೆ ಆಗ ಹೋಯ್ತು ಎರಡು ವರ್ಷ ಹೋಯ್ತು ಕೂಳ ನೀರು ಇಲ್ಲಾರ್ದ ತಾಯಿ ಉಪಾಸ ಉಪಾಸ ಮಕ್ಕಳು ಚಿಂತೆ ಬಿದ್ದು ತನ್ನ ಪ್ರಾಣ ಬಿಟ್ಟಳು ಆವಾಗ ಹೊರಗಿನ ಹಿರಿಯರು ಒಂದು ಟಪಾಲ ಬರೋದು ಹಾಕಿದ್ರು ಏನತ್ತ ಯಪ್ಪಾ ತಮ್ಮದೇರೆ ರೇ ಸತ್ತಾಳ ನಿಮ್ಮವ್ವನ ಮಣ್ಣಿಗೆ ಬರ್ರಿ ಅಂದಾಗ ಈ ಮಗ ಸತ್ತ ಯಾರ ತಾಯಿ ಸತ್ತ ಮೂರು ದಿವಸಿನ ನಿಮ್ಮ ಟಪಾಲ್ ಹೋಗಿ ಮುಟ್ಟತಂತ ತಂತ ಟಪಾಲು ಮುಟ್ಟಿದ ಕೂಡಲೇ ಹಿರಿಮಗ ಬಂದ ಬರೋದ್ರಾಗ ತಂದಿ ಒಂದೇ ಕೂತು ಪಡಸಲೆ ಅಳತಿತ್ತು ಹೆಣ್ತಿನ ಕಳ್ಕೊಂಡು ಮಕ್ಕಳು ಆಕಡೆ ಕಡೆ ೇ ತೆರೆ ಕಳ್ಕೊಂಡು ಕೂತೇ ಒಬ್ಬನೇ ಏನು ಮಾಡ್ಲತ್ತ ಅಳ್ಳಾಕತ್ತಿತ್ತು ಅವಾಗ ಮಗ ಬಂದ ಮಗ ಬಂದು ಹಿರಿ ಮಗ ಬಂದಿದ್ದು ನೋಡಿ ಹೌಸಾಗಿ ಮಗನ ತ್ಯಕ್ಕೆಗೆ ಹಾಯ್ಕೊಂಡು ಅಳ್ಳಕ್ಕತ್ತ ಏಯ್ ತಮ್ಮ ನೀವು ಬರ್ಲಾರ ಬಟ್ಟೆ ನಿಮ್ಮ ಚಿಂತೆ ನಿಮ್ಮ ತಾಯಿ ಪ್ರಾಣ ಬಿಟ್ಟಳಲ್ಲಪ್ಪ ಅಂತೇಳಿ ತೆಕ್ಕೆ ಹಾಯ್ಕೊಂಡು ಅಳ್ಳಕ್ಕಾಗ್ತಾ ಅತ್ತ ಸಮಾಧಾನ ಮಾಡ್ಕೊಂಡು ಕೇಳ್ದ ಯಾರಿಗೆ ಮಗನಿಗೆ ಹಿರಿ ಮಗನಿಗೆ ಹೇ ಮಗ ಮತ್ತು ನೀವು ಒಬ್ಬನೇ ಬಂದು ತಮ್ಮ ಯಾಕೆ ಬರಲಿಲ್ಲ ನೀವು ಒಬ್ಬನೇ ಬಂದು ತಮ್ಮ ಯಾಕೆ ಬರಲಿಲ್ಲ ನೋಡಿ ಅವಾಗ ಹಿರಿಮಗ ಹೇಳ್ದ ಏಯ್ ಅಪ್ಪ ನಿಮಗೇನು ಗೊತ್ತದೋ ರೊಕ್ಕದ ಬೆಲೆ ನಿಮ್ಗೆ ಏನು ಗೊರ್ತದ ಆ ಹೊರಗಿನ ದೇಶಕ್ಕೆ ಹೋಗಿ ಬರಬೇಕಾದ್ರೆ ನಿಮ್ಮ ವಿಮಾನಕ್ಕೆ ಒಂದು ಲಕ್ಷ ರೂಪಾಯಿ ಅದಪ್ಪ ಇಬ್ಬರು ಬಂದ್ರೆ ಎರಡು ಲಕ್ಷ ಬರ್ಲಾಕ ಎರಡು ಲಕ್ಷ ಹೋಗಾಕ ನಾಲ್ಕು ಲಕ್ಷ ಹೇಳಿ ಇವಾಗ ಅವು ಹೇಳಿ ನಾ ಬಂದೀನಿ ನಾಳೆ ನೀ ಸತ್ರ ತಮ್ಮ ಬರ್ತಾನ ನಾ ಬರೋದಿಲ್ಲ ನೋಡಿ ಎಂಥ ಮಕ್ಕಳು ಈ ಈ ಮಕ್ಕಳು ತೊಗೊಂಡು ಏನು ಏನು ಮಾಡಿದ್ರು ಈ ಮಕ್ಕಳು ತೊಗೊಂಡು ಅದನ್ನು ತಿಳ್ಕೊಳ್ಳೋಣ ಹೇಳೋಣ ಏನು ಮಾಡೋದು ಅದ ಹಾಂ ತಿಳ್ಕೊಂಡು ಹೋಗುದದ ಅದಕ್ಕಾಗಿ ಜಗತ್ತದೊಳಗೆ ತಾಯಿ ಕಳ್ಳ ಭಾಳ ಶ್ರೇಷ್ಠದ ತಾಯಿ ಅನ್ನಂಥ ಪದವಿ ಬಹುತೇಕ ಇನ್ನೂ ಕೆಲವೊಬ್ಬರು ಆಗ್ತಿಲ್ಲ ಅದಕ್ಕೆ ಹೇಳ್ತಾರಲ್ಲ ಉಪ್ಪಿಗಿಂತ ರುಚಿ ಇಲ್ಲ ತಾಯಿಗಿಂತ ಬಂಧುಗಳಿಲ್ಲ ಆತ್ಮೀ ಬಂಧುಗಳು ತಿಳ್ಕೊಂಡು ಹೋಗೋದದ ಒಂದು ಮಾತದ ಈ ಸನ್ನಾಗಿ ಹೇಳಂಗಿಲ್ಲ ಆ ಒಂದು ವಿಷಯ ಕೇಳಿದ್ರೆ ಅಂದ್ರೆ ತಮ್ಮ ಜೀವನ ಪವಿತ್ರ ಆಗಬೇಕು ತಾಯಿ ಕಳ್ಳ ಎಂಥದ್ದು ಅನ್ನೋದು ಈ ಕ್ಯಾಲಿ ಮುಗಿಯೋದು ಹೇಳಿದಾಗ ಅದೊಂದು ಮಾತು ಹೇಳಿ ಸರಿ ಜೋಡಿ ಕಲಾವಿದ್ರಿ ಪಾಳೆ ಇದ್ದೀನಿ ನಮ್ಮ ತಂಗಿ ಮಗನ ಪಾಲ ಎಲ್ಲಿ ಒಯ್ದು ಎಲ್ಲಿ ಬೆಳೆಸ್ತಾಳೋ ಏನು ಅದಕ್ಕೇನು ಕುಡಿದು ಘಟದ ಮನಗಿಸ್ತಾಳೋ ಯಾನೇನು ಮಾಡ್ತಾಳೆ ನಾಗಣಸೂರು ಊರ ಮಾಡ್ತಾಳೆ ಅದು ನಂದೇನು ಇಲ್ಲ ಅದಕ್ಕಾಗಿ ಒಂದು ಪದ್ಯ ಯಾವ್ದು ಅಂತ ಹತ್ತಾವತ್ತಾರ ತಾಳಿದಿ ದೇವಿ ಆದಿಶಕ್ತಿ ಆದಿಮಾಯಿ ಆ ನಾಗಣಸೂರೂರಿನ ಲಕ್ಷ್ಮೀ ತಾಯಿ ಭಕ್ತರನ್ನೆಲ್ಲ ನೇನೆಕಾಯಿ ಅಂತಕ್ಕಂಥದ್ದು ಎರಡು ನುಡಿ ಪದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಆಲಿಸ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾಯಿದ್ದೆ